ಆಷಾಢ ಬಂತೆಂದರೆ ಮೈಸೂರಿನೆಲ್ಲೆಡೆ ಹಬ್ಬದ ವಾತಾವರಣ. ಅದರಲ್ಲೂ ಆಷಾಢ ಶುಕ್ರವಾರ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನೆಲೆಗೊಂಡ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಅಲಂಕಾರ ಪೂಜೆ ನಡೆಯುತ್ತೆ. ಲಕ್ಷಾಂತರ ಜನರು ದೇವಿಯ ದರ್ಶನವನ್ನು ಪಡೆಯೋದಕ್ಕೆ ದೂರ ದೂರುಗಳಿಂದ ಆಗಮಿಸ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ಎಲ್ಲ ದಿನಗಳಲ್ಲೂ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ನಡೆಯುತ್ತವೆಯಾದರೂ ಶುಕ್ರವಾರ ಶುಭವಾಗಿರುವುದರಿಂದ ಅಂದು ಅಮ್ಮನವರಿಗೆ ವಿಶೇಷ ಪೂಜಾ ಕೈಂಕರ್ಯ ಅಲಂಕಾರಗಳು ನೆರವೇರಲಿವೆ. ಈ ದಿನ ಚಾಮುಂಡೇಶ್ವರಿಯ ದರ್ಶನ ಮಾಡಿದ್ರೆ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಇದೆ. ಹಾಗೂ ಆಕೆಯ ದರ್ಶನದಿಂದ ಜೀವನ ಪಾವನವಾಗುವುದು ಎನ್ನುವ ನಂಬಿಕೆ ಇದೆ. ಪ್ರತಿಯೊಂದು ಆಷಾಢ ಶುಕ್ರವಾರದಲ್ಲೂ ದೇವತೆಗಳಿಗೆ ವಿಶೇಷ ಪೂಜೆಯನ್ನು ಮಾಡಲಾಗುತ್ತೆ. ಅದರಂತೆ ಕಡೆಯ ಆಷಾಢ ಶುಕ್ರವಾರದಂದು ಅದರಲ್ಲೂ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನೆಲೆಗೊಂಡ ಚಾಮುಂಡೇಶ್ವರಿಗೆ ಪೂಜೆಯು ಅದ್ದೂರಿಯಾಗಿ ನಡೆಯುತ್ತೆ. ಆಷಾಢ ಶುಕ್ರವಾರದಲ್ಲಿ ದುರ್ಗಾದೇವಿಯ ದರ್ಶನವನ್ನು ಪಡೆದುಕೊಳ್ಳುವುದಕ್ಕೆ ದೂರ ದೂರಿನಿಂದ ಲಕ್ಷಾಂತರ ಜನರು ಹರಿದು ಬರ್ತಾರೆ. ಈ ಸಮಯದಲ್ಲಿ ಭಕ್ತರಿಗೆ ಸುಲಭವಾಗಲಿ ಅಂತ ಮೈಸೂರು ಜಿಲ್ಲಾಡಳಿತ ದೇವಸ್ಥಾನದ ಸೇವಾ ಸಮಿತಿ ವಿವಿಧ ಸೌಲಭ್ಯಗಳನ್ನು ಒದಗಿಸಿದೆ. ತಾಯಿಯ ದರ್ಶನಕ್ಕೆ ಬಂದ ಭಕ್ತರಿಗೆ ಧರ್ಮದರ್ಶನ, ಟಿಕೆಟ್ ವ್ಯವಸ್ಥೆ ಮೂಲಕ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿತ್ತು.
ಇರೋಣ ನಿಮಗೆ ಅಣ್ಣ ಒಂದು ಫೋಟೋ ಕೊಡು.
ಎಲ್ಲಿಂದ ಬಂದಿದ್ದೀರಾ?
ಬಂದಿಲ್ಲ.
ಎರಡೂವರೆ ರಾತ್ರಿಯಿಂದ ಕ್ಯೂ ಅಲ್ಲಿ ನಿಂತಿದ್ದೀರಾ? ಈಗ ಸರ್ಕಾರ ಅಥವಾ ಜಿಲ್ಲಾಡಳಿತ ಒಂದು
ಈಗ ಬಂತು, ಹೆಣ್ಮಕ್ಳಿಗೆ ಫ್ರೀ ಆಗಿದೆ, ನಮ್ಗೇನಾಗಿಲ್ಲ.
ಅಲ್ಲ, ಈಗ ಗಂಡ್ಮಕ್ಳಿಗೂ ಫ್ರೀ ಇದೆಯಲ್ಲ ಬೆಟ್ಟಕ್ಕೆ ಬರೋರ್ಗೆ. Thank you so much. So ದರ್ಶನ ಮಾತಾಡ್ಸೋಣ.
ಇಲ್ಲ ಇಲ್ಲ, ಸೈಡಲ್ಲಿ ತಳ್ಕೊ.
ಬೆಟ್ಟಕ್ಕೆ ಖಾಸಗಿ ವಾಹನಗಳಿಗೆ ನಿರ್ಬಂಧವನ್ನು ವಿಧಿಸಲಾಗಿತ್ತು. ಲಲಿತ ಮಹಲ್ ಹೆಲಿಪ್ಯಾಡ್ನಲ್ಲಿ ಉಚಿತ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಬೆಟ್ಟದ ಪಾರ್ಕಿಂಗ್ ಸ್ಥಳದಲ್ಲಿ ಭಕ್ತರಿಗೆ ಪ್ರಸಾದ ಊಟವನ್ನು ವಿತರಿಸಲಾಯಿತು.
ಪ್ರಕೃತಿ.
ಬನ್ನಿ ಅಣ್ಣ, ಸಾಕು. ಹಾ, ಸೆಲ್ಫಿ ಎಲ್ಲ ತೆಗಿಬಾರ್ದು ಅಣ್ಣ. ಏನಣ್ಣ ಇದು? ಗೊತ್ತಾಗಲ್ಲ.
ಅಲ್ಲೆಲ್ಲ ಇದ್ಕ ಬರ್ತೀವಿ, ಬನ್ನಿ ಈ ಕಡೆಗೆ.
ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ ಇಂದು ಮೂರು ಮೂವತ್ತರಿಂದ ಮಹಾನೇ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಆಗಿರೋದು ನಿನ್ನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೂ ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಆಗಿರೋದು ನಿನ್ನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಐದೂವರೆಯಿಂದ ರಾತ್ರಿ ಹತ್ತುವರೆವರೆಗೆ ದರ್ಶನ ವ್ಯವಸ್ಥೆ ಹಿಂದೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ. ಹಾಗೂ ಈಗ ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗುತ್ತೆ, ದರ್ಶನ ವ್ಯವಸ್ಥೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವರು ಕಾಲ ಕಾಲಕ್ಕೆ ಏನು ಸುತ್ತೋಲೆಗಳು ಹೊರಡ್ತಾರೋ ಅದನ್ನು ಸದುಪಯೋಗ ಪಡಿಸ್ಬೇಕು ಅನ್ನೋದೇ ನಮ್ಮ ಆಸೆ ಆಗಿರ್ತಕ್ಕಂಥದ್ದು ಭಕ್ತಗಳಿಗೆ.